ನಮಸ್ಕಾರ.
ಯಾವುದು?
ಈಗ ಸೇರಿರ್ತಕ್ಕಂಥ ಉದ್ದೇಶ, ನಂದಮೂರಿ ಅಭಿಮಾನಿಗಳು ನಿನ್ನೆ ನಡೆದಂತಹ ನಂದಮೂರಿ ಬಾಲಕೃಷ್ಣ ಬಂದು ಏನು ಅಖಂಡ ಟು ಕಾರ್ಯಕ್ರಮ ಏನು ಈವೆಂಟ್ ಇದು ಏನಂತಂದ್ರೆ ಟೀಸರ್ ರಿಲೀಸ್ ಮಾಡಿಬಿಟ್ಟು ಹೋದರು. ಆ ವಿಚಾರದಲ್ಲಿ ಮಾತಾಡೋದಕ್ಕೆ, ನಮ್ಮ ಕಷ್ಟ ಸುಖ ನೋವು ನಲುವುಗಳನ್ನ ಅಭಿಮಾನಿಗಳ ಜೊತೆ ಹಂಚ್ಕೊಳ್ಳೋದಕ್ಕೆ ಮಾಧ್ಯಮ ಮಿತ್ರರೊಂದಿಗೆ ನಾವೆಲ್ಲ ಬಂದಿದ್ದೀವಿ. ಏನು ಅಂದರೆ, ನಂದಮೂರಿ ಅಭಿಮಾನಿಗಳಿಗೆ ಎಲ್ರಿಗೂ ಎಲ್ಲರೂ ಕಷ್ಟಪಟ್ಟು ಒಂದು ಐದಾರು ದಿವಸದಲ್ಲಿ ಈ ಇವೆಂಟ್ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದೀವಿ ಅಂತ ನಾವು ಭಾವಿಸ್ತೀವಿ. ಅದು ಯಶಸ್ವಿ ಮಾಡಿದ್ದೀವೋ ಮಾಡಿಲ್ವೋ ಅದು ಅಭಿಮಾನಿಗಳು ಮತ್ತು ಪ್ರೇಕ್ಷಕರು ಹೇಳಬೇಕಾಗತ್ತೆ. ಅದ್ರ ಜೊತೆಗೆ ನಮಗಾಗಿರ್ತಕ್ಕಂಥ ಕಷ್ಟ ಸುಖಗಳು ನಾವು ಹೇಳ್ಕೋಬೇಕು, ಹಂಚ್ಕೋಬೇಕು ಅಂತ ಬಂದಿದ್ದೀವಿ. ಅದ್ರ ಅದು ಏನಾಯಿತು ಅಂದರೆ, ಕಾರ್ಯಕ್ರಮದಲ್ಲಿ ಒಂದು ಐದು ದಿವಸ ಟೈಮ್ ಕೊಟ್ಟು ಇವೆಂಟ್ ಮಾಡಬೇಕು ಅಂತ ಬಂದರು. ಫಸ್ಟ್ ಹತ್ತು ದಿವಸದ ಮುಂಚೆ ಬಂದರು. ಜಾಗ ಸೆಲೆಕ್ಷನ್ ಮಾಡ್ಕೊಂಡೋದ್ರು. ಚಿಂತಾಮಣಿ, ಚಿಕ್ಕಬಳ್ಳಾಪುರ, ಕೋಲಾರ ಮೂರು ಭಾಗದಲ್ಲಿ ಎಲ್ಲೋ ಒಂದು ಕಡೆ ಮಾಡೋಣ ಅಂತ ಅವರು, ಯಾರಪ್ಪ ಅವ್ರ ಹೆಸರೇನು, ಸತೀಶ್ ಅವರು ಮತ್ತು ಸುರೇಂದ್ರ ಸಾರ್ ಅವರು, ಬಾಲಕೃಷ್ಣ ಅವರ ಆತ್ಮೀಯ ಸ್ನೇಹಿತರಂತಿವರು, ಅವರೆಲ್ಲ ಬಂದು ಜಾಗ ಸೆಲೆಕ್ಷನ್ ಮಾಡ್ಕೊಂಡು ಹೋದರು. ನಾವು ಟೌನಲ್ಲಿ ಒಂದು ನಾಲ್ಕೈದು ಕಡೆ ತೋರಿಸ್ತೀವಿ. ಆಮೇಲೆ ಅದು ಮೊನ್ನೆ ಪವನ್ ಕಲ್ಯಾಣ್ ಯಾರೋ ಬಂದಿದ್ರಲ್ಲ ಆ ಜಾಗದಲ್ಲಿ, ಪವನ್ ಕಲ್ಯಾಣ್ ಅವರೇ ಕರೆಕ್ಟ್ ಅಲ್ಲಿ ಬಂದಿದ್ದರು. ಅದನ್ನು ತೋರಿಸಿದ್ದಕ್ಕೆ ಅಲ್ಲೇ ಆಯ್ತು ಇಲ್ಲೇ ಮಾಡೋಣ ಅಂತ ಒಪ್ಕೊಂಡ್ರು. ಹೋಗಿ ಆಮೇಲೆ ಬಂದು ಮೂರ್ನಾಲ್ಕು ದಿವ್ಸಕ್ಕೆ ಬಂದು ನಾವು ಇಲ್ಲೇ ಚಿಂತಾಮಣಿಲಿ ಇವೆಂಟ್ ಮಾಡೋಣ ಅಂತ ನಮ್ಗೆ ತಿಳಿಸಿದ್ರು. ಅವತ್ತಿಗೆ ಐದು ದಿವಸ ಟೈಮ್ ಇತ್ತು ನಮಗೆ, ಅಷ್ಟೇ ಸರ್?
ಅಷ್ಟು ಇಲ್ಲ.
ಹಾಂ, ಐದು ದಿವಸ ಐದು ದಿವಸದಲ್ಲಿ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದಾಗ ನಾವು ಆಯಿತು ಅಂತೇಳಿ ಎಲ್ಲ ಟೀಮು, ನಂದಮೂರಿ ಅಭಿಮಾನಿಗಳು, ಚಿಂತಾಮಣಿ ಅಧ್ಯಕ್ಷರು, ಗೌರವಾಧ್ಯಕ್ಷರುಗಳು, ಉಪಾಧ್ಯಕ್ಷರು, ಎಲ್ಲರೂ ಸಾರ್ವಜನಿಕರು ಎಲ್ಲರೂ ಸೇರಿ ಐದು ದಿವಸದಲ್ಲಿ ಇವೆಂಟ್ ಮಾಡೋದಕ್ಕೆ ಸಕ್ಸಸ್ ಮಾಡಿದ್ದೀವಿ ಅಂತ ನಮ್ಮ ಭಾವನೆ ಒಂದೈತೆ.
ಎಲ್ಲರೂ ಸಾರ್ವಜನಿಕರು ಸಾರ್ವಜನಿಕರು ಸ್ಪಂದಿಸ್ ಸ್ಪಂದಿಸಿದರು.
ಅದ್ರ ಜೊತೆಗೆ ಪಾಸ್ಗಳ ವಿಚಾರದಲ್ಲಿ, ಆ ಪಾಸುಗಳು ಕೊಡೋ ವಿಚಾರದಲ್ಲಿ ನಾವು ಆ ಚಿಕ್ಕಬಳ್ಳಾಪುರ ಎಸ್ ಪಿ ಸಾಹೇಬ್ರ ಕಚೇರಿಗೆ ಹೋಗಬೇಕು, ಡಿ ಎಸ್ ಪಿ ಸಾಹೇಬ್ರ ಕಚೇರಿಗೆ ಹೋಗಬೇಕು, ಹಲವಾರನ್ನ ಭೇಟಿ ಮಾಡಬೇಕು, ಕಮಿಷನರ್ ಸಾಹೇಬ್ರನ್ನ ಭೇಟಿ ಮಾಡಬೇಕು, ತಹಸೀಲ್ದಾರ್ ಅವ್ರನ್ನ ಭೇಟಿ ಮಾಡಬೇಕು. ಈ ಕ ಈ ಈ ಒತ್ತಡಗಳಲ್ಲಿ ಇದ್ಬಿಟ್ಟಿದ್ವಿ, ಪರ್ಮಿಷನ್ ಒತ್ತಡಗಳಲ್ಲಿ ಪಾಸುಗಳು ಸರಿಯಾಗಿ ವಿತರಣೆ ಮಾಡೋದಕ್ಕೂ ಆಗಿಲ್ಲ. ಸಾರ್ವ ಅಭಿಮಾನಿ ಬಂಧುಗಳು ನಮಗೆ ಫೋನ್ ಮಾಡ್ತಾಯಿದ್ರು, ಆ ಫೋನ್ ರಿಸೀವ್ ಮಾಡೋಕ್ಕೆ ಕೂಡ ಆಗಿಲ್ಲ. ಫೋನ್ ಯಾರು ಯಾರೇ ಆಗಿರಲಿ ಎಲ್ಲರೂ ಸ್ವಲ್ಪ ಆ ವಿಚಾರದಲ್ಲಿ ಎಡವಿದ್ದೀವಿ. ಎಲ್ಲರೂ ನಮ್ಮ ಕಾರ್ಯಕ್ರಮದ ಬ್ಯುಸಿಯಲ್ಲಿ ಇದ್ಬಿಟ್ಟು ಬಾಲಕೃಷ್ಣ ಅವರ ತಂದೆಯವರು ಸುಮಾರು ನಲವತ್ತು ವರ್ಷದಿಂದ ಎನ್ ಟಿ ರಾಮಾರಾವ್ ಅವರು ಚಿಂತಾಮಣಿಗೆ ಬಂದಿದ್ದು, ಅದು ಏಯ್ಟಿ ಫೈವಲ್ಲಿ.
ಏಯ್ಟಿ ಫೈವ್
ಅದು ಒಂದು ಪಕ್ಷದ ಉದ್ದೇಶವಾಗಿ. ಇವತ್ತು ಸಿನಿಮಾ ಅಭಿಮಾನಿಯಾಗಿ ಸಿನಿಮಾ ಇವೆಂಟ್ಗೆ ಬಾಲಕೃಷ್ಣ ಅವರು ಬಂದಿದ್ದು, ಅದು ಹೆಮ್ಮೆ ತಂದಿದೆ ಚಿಂತಾಮಣಿಗೆ.
ಇವೆಂಟ್.
ಅವರಿಬ್ಬರು ಬಂದಿದ್ದು, ತಂದೆ ಮಗ ಇಬ್ಬರು. ಆ ಕಾರ್ಯಕ್ರಮದಲ್ಲಿ ಬ್ಯುಸಿ ಆಗಿರೋದ್ರಿಂದ ಮಾಧ್ಯಮದವ್ರಿಗೂ ನಾವು ಪಾಸ್ ಹಂಚಕ್ಕಾಗಿಲ್ಲ. ಸರ್ಕಾರಿ ಅಧಿಕಾರಿಗಳು ಕೆಲವರು ಕೇಳಿದ್ದಾರೆ, ಅವರು ಹೋಗ ಫ್ಯಾಮಿಲಿ ಹೋಗೋದಕ್ಕೆ, ಯಾಕಂದರೆ ಇದು ಮನರಂಜನೆ ಮನರಂಜನೆ ಕಾರ್ಯಕ್ರಮ, ಯಾವುದೋ ಪಕ್ಷದಲ್ಲ. ನಾವೆಲ್ಲರೂ ಪಕ್ಷಭೇದ ಮರೆತು ಎಲ್ಲರೂ ಸಕ್ರಮವಾಗಿ ಇವೆಂಟನ್ನು ನಾವು ಸಕ್ಸಸ್ ಮಾಡಿದ್ದೀವಿ ಅಂತ ನಾವು ಅಂದ್ಕೊಂಡ್ವಿ.
ಆ ಪಾಸುಗಳು ಕೊಡೋ ವಿಚಾರದಲ್ಲಿ ನಾವು ವಿಫಲರಾಗಿದ್ದೀವಿ. ಅದ್ರ ಜೊತೆಗೆ ಆರು ಗಂಟೆಗೆ ಈವೆಂಟ್ ಸ್ಟಾರ್ಟ್ ಆಗೋದು ಅಂತ ಹೇಳಿದ್ವಿ. ಆರು ಗಂಟೆಗೆ ಈವೆಂಟ್ ಸ್ಟಾರ್ಟು ಆಯಿತು. ಬಾಲಕೃಷ್ಣ ಅವರು, ಶಿವರಾಜ್ ಕುಮಾರ್ ಸರ್ ಅವರು ಎಲ್ಲರೂ ಬಂದುಬಿಟ್ರು. ಆ ಸಮಯಕ್ಕೆ ಸರಿಯಾಗಿ ಮಳೆ ಸ್ಟಾರ್ಟ್ ಆಗೋಯ್ತು. ಏಳುವರೆ ತನಕ ಮಳೆ ಬಿತ್ತು. ಆ ಮಳೆ ಬರೋಕ್ಕೆ ಮುಂಚೆ ಜಾಸ್ತಿ ಜನ ಇದ್ದರು ಅಂತ ಹೇಳ್ತಾರೆ. ಜನ ಎಷ್ಟೋ ತಾವು ಇನ್ನೂ ಪೊಲೀಸ್ ರಿಪೋರ್ಟ್ ಅದೆಲ್ಲ ಹೇಳ್ತಾರೆ, ನಮಗಿಂತ ಅವರೇ ನಿಮಗೆ ಹೆಚ್ಚಿಗೆ ಗೊತ್ತಿರ್ತದೆ. ಆ ಮಳೆ ಬಂದಾಗ ಸುಮಾರು ಒಂದು ಐದಾರು ಸಾವಿರ ಜನ ವಾಪಸ್ ಹೋದರು ಅಂತ ಹೇಳಿದ್ರು. ಇಲ್ಲಿ ಆ ಮಳೆಯಲ್ಲಿ ಕೂಡ ಸುಮಾರು ಒಂದು ಏಳೆಂಟು ಸಾವಿರ ಜನ ತಾಯಂದರು, ಮಕ್ಕಳು, ಮರಿ ಎಲ್ಲರೂ, ಅಭಿಮಾನಿಗಳು, ಪ್ರೇಕ್ಷಕರು ಎಲ್ಲರೂ ಆ ಮಳೆಯಲ್ಲೇ ನಿಂತು ಚೇರ್ಗಳ ಥರ ಅಡ್ಡ ಇಟ್ಕೊಂಡು ಈವೆಂಟನ್ನು ಆಮೇಲೆ ಏಳುವರೆಗೆ ಮಳೆ ನಿಂತ ಮೇಲೆ ನಿಂತ ನಿಂತ ಮೇಲೆ ಏಳು ಐವತ್ತಾರು ನಿಮಿಷಕ್ಕೆ ಈವೆಂಟ್ ಸ್ಟಾರ್ಟ್ ಆಯಿತು. ಗೊಳಿಸಿದ್ದಾರೆ. ಈ ಈವೆಂಟ್ ಪೂರ್ತಿ ಜವಾಬ್ದಾರಿ ಶ್ರೇಯಸ್ ಮೀಡಿಯಾದವರು, ನಮ್ಮದೇನು ಇದೆ ಇಲ್ಲ ಇದರಲ್ಲಿ ಪಾತ್ರ. ತಾವು ಯಾರಂದರೆ ಪ್ರೇಕ್ಷಕರು, ಅಭಿಮಾನಿಗಳು ಇವರೆಲ್ಲ ಇವ್ರದೇ ಜವಾಬ್ದಾರಿ. ಇವ್ರು ನಮ್ಮ ಪಾಸ್ ಕೊಟ್ಟಿಲ್ಲ, ವಿ ಐ ಪಿ ಪಾಸ್ ಕೊಟ್ಟಿಲ್ಲ, ತಿರ್ಗಿ ಅದೇನೋ ಪಾಸುಗಳು ಅದು ಯಾವುದಪ್ಪದು ತಾಂಡವಂ ಪಾಸ್ ಅಂತೆ, ಅದು ಬಂದಿದ್ದೇ ನಮಗೆ ಗೊತ್ತಿಲ್ಲ. ಮೂರು ಗಂಟೆ ಮೇಲೆ ಬಂದೈತೆ. ಅದು ಬೇರೆ ಬೇರೆ ಎಲ್ಲರಿಗೂ ಕೊಟ್ಟಿದ್ದಾರೆ. ಅದು ಇಲ್ಲಿ ಅಭಿಮಾನಿಗಳು ಕೊಟ್ಬಿಟ್ಟಿದ್ದಾರೆ. ಅವ್ರಿಗೇನು ಅಂತಂದರೆ, ನಾವು ನಮ್ಮ ಕೆಲಸಗಳ ಒತ್ತಡದಲ್ಲಿದ್ದಾಗ ಯಾರೊಬ್ಬರು ಕೇಳಿದ್ರು, ನಾನು ಬಾಲಕೃಷ್ಣ ಅಭಿಮಾನಿ, ನಾನು ಪಾಸ್ಗಳು ಕೊಡ್ತೀನಿ ಕೊಡಿ ಸರ್ ಅಂತ ಹೇಳಿದ ತಕ್ಷಣ ಅವ್ರಿಗೆ ಇನ್ನೂರು ಕೊಟ್ಟಾಗ ಅವ್ರೇನು ಮಾಡಿದ್ರು, ವಿ ಐ ಪಿ ಪಾಸುಗಳು ಇವೆಲ್ಲನೂ ಬೇರೆ ಬೇರೆ ಅವ್ರಿಗೆ ಬೇಕಾಗಿರ್ತಕ್ಕಂಥವ್ರಿಗೆ ಕೊಟ್ಬಿಟ್ಟಿದ್ದಾರೆ ಕೊಟ್ಬಿಟ್ಟಿದ್ದಾರೆ. ಆವಾಗ ನಿಮ್ಮಂಥವ್ರು ಬೇರೆಯವರು ಬೇರೆಯವರು ಪ್ರೇಕ್ಷಕರು, ಅಭಿಮಾನಿಗಳು ನಮಗೆ ನಮ್ಮನ್ನು ಕೇಳ್ತಾರೆ. ನಮ್ಮನ್ನು ಕೇಳಿದಾಗ ನಮಗೆ ಗೊತ್ತಿಲ್ಲ. ನಾಲ್ಕೈದು ದಿವಸದಲ್ಲಿ ಇಷ್ಟು ದೊಡ್ಡದು ಈವೆಂಟ್ ಮಾಡೋದೇನು ಅಷ್ಟು ತಮಾಷೆ ಅಲ್ಲ, ಸುಲಭ ಅಲ್ಲ. ಅದ್ರ ಜೊತೆಗೆ ಆ ಜಮೀನು ಮಾಲೀಕರು ಅವ್ರಿಗೆ ಪಾಸಿಲ್ಲ, ನಟರಾಜ್ ಅವ್ರಿಗೆ, ಜೆ ಸಿ ಬಿ ನಟರಾಜ್ ಉಚಿತ ಪಾಸು ವಿತರಣೆ ಮಾಡಿದ್ದೀವಿ ಅಷ್ಟೇ.
ಉಚಿತ ಪಾಸ್ ಉಚಿತ ಪಾಸ್ ವಿತರಣೆ ಮಾಡಿರೋದು.
ಕಾರ್ಯಕ್ರಮಕ್ಕೆ ವಿ ಐ ಪಿ ಪಾಸು ಇನ್ನು ಅಲ್ಲಿ ಅವರಿಗೆ ಸನ್ಮಾನನೂ ಇತ್ತು. ಮಳೆ ಬಂದಿದ್ದಕ್ಕೆ ಸನ್ಮಾನ ಮಾಡೋಕ್ಕಾಗಿಲ್ಲ. ಯಾಕಂದರೆ ಇನ್ನೊಬ್ಬ ರಾಜಾಚಾರ್ಯ ನಮ್ಮ ಇವರು ನಮ್ಮ ಇವ್ ರಾಜಾಚಾರ್ಯ ನಮ್ಮ ಚಿಂತಾಮಣಿಯವರೇ ನಗರಸಭೆ ಸದಸ್ಯರಾಗಿದ್ದರು. ಅವ್ರದ್ದು ಜಾಗ ವೆಹಿಕಲ್ ಪಾರ್ಕಿಂಗ್ ನಿಲ್ಸ್ಕೊಳ್ಳೋಕೆ ತಗೊಂಡಿದ್ವಿ. ಅವ್ರಿಗೂ ಸನ್ಮಾನ ಇತ್ತು. ಅವರೇ ಹೇಳಿದ್ರು, ಇವೆಂಟ್ ಅವರೇ ಹೇಳಿದ್ದು ಇವ್ರಿಗೆಲ್ಲ ಸನ್ಮಾನ ಮಾಡಬೇಕು ಅಂತ. ನಮ್ಮದೇನಿದಿಲ್ಲ ಅದರಲ್ಲಿ ಪಾತ್ರ. ಸರಿ ಆಯಿತು ಮಾಡ್ಕೊಳ್ಳಿ ನೀವು ಅಂತೇಳಿ ಅವ್ರದ್ದು ಅಡ್ರೆಸ್ಗಳೆಲ್ಲ ಕೊಟ್ಟಿದ್ವಿ. ಅವ್ರಿಗೂ ಯಾವುದೇ ಪಾಸು, ತಾಂಡವಂ ಪಾಸು ಕೊಟ್ಟಿಲ್ಲ, ಯಾವುದು ಕೊಟ್ಟಿಲ್ಲ. ಇವೆಂಟ್ ಇರೋ ಕಾರ್ಯಕ್ರಮ ಸಂದರ್ಭದಲ್ಲಿ ಮೂರುವರೆ ನಾಲ್ಕು ಗಂಟೆಗಳ ಪಾಸ್ಗಳು ಆ ಬ ಯಾರ್ಯಾರು ಆ ಕಾರಲ್ಲಿರೋವೆಲ್ಲ ಎತ್ಕೊಂಡೋಗಿ ಆಚೆ ಹಂಚಿದ್ದಾರೆ, ನಾವು ಹಂಚೋಕ್ಕಾಗಿಲ್ಲ. ಇದು ನಮ್ಮದು ಎಂಥ ಅದೃಷ್ಟನ ದುರದೃಷ್ಟನ ನಮಗೆ ಗೊತ್ತಿಲ್ಲ. ಯಾರ್ದೋ ನಮ್ಮ ನಂದಮೂರಿ ಅಭಿಮಾನಿಗಳು, ಅಧ್ಯಕ್ಷರದ್ದು, ಗೌರವಾಧ್ಯಕ್ಷರದ್ದು, ಯಾರೇ ಇರಲಿ, ಇಪ್ಪತ್ನಾಲ್ಕು ಗಂಟೆ ನಂದಮೂರಿ ಅಭಿಮಾನಿ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಂಡು ಓಡಾಡ್ತಕ್ಕಂಥವ್ರು ಯಾರೇ ಆಗಿರಲಿ, ನಾವು ಹಂಚಕ್ಕಾಗಿಲ್ಲ, ಅದರಲ್ಲಿ ನಾವು ವಿಫಲರಾಗಿದ್ದೀವಿ. ಅದೆಲ್ಲನೂ ಜವಾಬ್ದಾರಿ ಆ ಈವೆಂಟ್ ಅವ್ರದ್ದೇ ಇರ್ತದೆ, ಶ್ರೇಯಸ್ ಈವೆಂಟ್ ಅವರು. ಅದ್ರ ಜೊತೆಗೆ ಅಲ್ಲಿ ನೀರು ವ್ಯವಸ್ಥೆ ಮಾಡಲಿಲ್ಲ ಅವರು ಕುಡಿಯೋದಕ್ಕೆ. ಮಾಡಿದ್ರೇನು ಸರ್? ಎಲ್ಲೇ ಆಗಲಿ ನೀರು ನಮಗೂ ಯಾರಿಗೂ ಊಟದ ವ್ಯವಸ್ಥೆ ಏನೂ ಮಾಡಿಲ್ಲ, ಅದೆಲ್ಲ ನಾವು ನಾವು ಮಾಡ್ಕೊಂಡಿದ್ದೀವಿ. ಬೇರೆ ನೀರು ನಿಲ್ಲಿಸ್ಬೇಕಾಗಿತ್ತು, ಒಂದು ಟ್ಯಾಂಕರು ಅಂಥದ್ದು ಇಂಥದ್ದು ಕುಡಿಯೋದಕ್ಕೆಲ್ಲ ಬಾಟ್ಲು ಸಹ ಮಾಡಬೇಕಾಗಿತ್ತು, ಅವೆಲ್ಲ ನಾವು ಹೇಳಿದ್ವಿ. ಅವರು ಆ ತಾರಾತುರಿಯಲ್ಲಿ ಅದನ್ನು ಮಾಡೋಕ್ಕಾಗಿಲ್ಲ, ಸ್ಟೇಜ್ ಮುಂದೆ ಇಟ್ಕೊಂಡ್ಬಿಟ್ರು ಬಾಟ್ಲುಗಳು. ಅಲ್ಲಿ ಯಾರು ಕೇಳ್ತಾರೋ ಅವ್ರು ಕೊಡೋಂಥ ಕಾರ್ಯಕ್ರಮ ಮಾಡಿಬಿಟ್ರು. ಈ ಸಮಯದ ಕಡಿಮೆ ಇರೋದ್ರಿಂದ ಈ ರೀತಿ ನಡೆದೈತೆ. ತಾವು ಯಾರೇ ಆಗಿರಲಿ ಪ್ರೇಕ್ಷಕರು, ಅಭಿಮಾನಿ ಜೊತೆಗೆ ಈವೆಂಟ್ ಇಲ್ಲಿ ಆದಾಗ ಈ ಕ್ಷೇತ್ರದಲ್ಲಿ ಮೂರು ಲಕ್ಷ ಜನ ಪಾಪ್ಯುಲೇಷನ್ ಇದ್ದಾರೆ. ಇದು ಬಿಟ್ಟು ಬೇರೆ ಜಿಲ್ಲೆಗಳಿಂದ ಕೂಡ ಅಭಿಮಾನಿಗಳು ಇದರಲ್ಲಿ ಅಕಸ್ಮಾತ್ ಎಷ್ಟು ಜನ ಇದ್ದಾರೋ ಗೊತ್ತಿಲ್ಲ, ನಾವೇನು ಎಣಿಕೆ ಮಾಡಿಲ್ಲ. ಇದು ಬಿಟ್ಟು ಬೇರೆ ಜಿಲ್ಲೆಗಳಿಂದನೂ ಅಭಿಮಾನಿಗಳು ಬಂದಿದ್ದಾರೆ. ಅಲ್ಲಿ ಪಾಸ್ ವಿತರಣೆ ಮಾಡ್ತಕ್ಕಂಥ ಆಗಿರ್ತಕ್ಕಂಥದ್ದು ಅಕಸ್ಮಾತ್ ಹದಿನೈದು ಸಾವಿರ ಪಾಸುಗಳು, ಹದಿನೈದು ಸಾವಿರ ಪಾಸುಗಳು ಪಾಸುಗಳು ಹದಿನೈದು ಸಾವಿರ ಕೊಟ್ಟಿದ್ರೆ ನಾವು ಇಷ್ಟು ಜನನ ಕಂಟ್ರೋಲ್ ಮಾಡಿ ಅಕಸ್ಮಾತ್ ಉಚಿತವಾಗಿ ಕಳಿಸಿರ್ತಕ್ಕಂಥದ್ದು ಐತೆ. ಎಲ್ರಿಗೂ ಪಾಸ್ ಹಂಚಕ್ಕೂ ಕೂಡ ಆಗಿಲ್ಲ ನಮ್ಮ ಕೈಯಲ್ಲಿ. ಅಲ್ಲಿ ಮಾಡಿರ್ತಕ್ಕಂಥದ್ದು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಪಾಸುಗಳು, ಜನಸಂಖ್ಯೆ ಹಾಕಿರೋದು ಇಪ್ಪತ್ತೈದು ಸಾವಿರ ಜನಕ್ಕೂ ಹೆಚ್ಚು ಸೇರಿದ್ದಾರೆ ಅಂತ ಹೇಳಿದ್ದಾರೆ ಎಲ್ಲರೂ, ಮಾಹಿತಿ ಬೆಳಗ್ಗೆ ಹೇಳಿದ್ದು. ಆದ್ದರಿಂದ ಆ ಪಾಸ್ ವಿಚಾರದಲ್ಲೂ ಕೂಡ ಹಿಂಗಾಗೈತೆ. ಜನ ಪಾಪ್ಯುಲೇಷನ್ ನಾವು ಇಷ್ಟಿದ್ದೀವಿ, ಎಷ್ಟು ಜನ ಬಂದಿದ್ರು ನಮ್ಗೆ ಗೊತ್ತಿರಲ್ಲ, ಎಷ್ಟು ಜನಕ್ಕೆ ಹಂಚ್ಬೇಕು ನಮ್ಗೆ ಗೊತ್ತಿದ್ದರೆ ಕೂಡ ಆಗೋಗೈತೆ, ಅಚಾತುರ್ಯದಿಂದ ನಡೆದೈತೆ ಅದು ಅಂತ ನಾನು ಹೇಳ್ತೀನಿ. ರಾಜಕೀಯ ಯಾವುದೇ ರಾಜಕೀಯ ಎಲ್ಲವನ್ನು ಮರೆತು ಪಕ್ಷಭೇದದಿಂದ ಕಾರ್ಯಕ್ರಮವನ್ನು ಮಾಡಿದ್ದೀವಿ, ಪಕ್ಷಭೇದದಿಂದ ಕಾರ್ಯಕ್ರಮವನ್ನು ಮಾಡಿದ್ವಿ. ಎಲ್ಲರೂ ಎಲ್ಲರೂ ಸಹಕರಿಸಿದ್ದಾರೆ, ಹಿರಿಯರು, ಯುವಕರು ಎಲ್ಲರೂ ಸಹಕರಿಸಿ. ಅದ್ರ ಜೊತೆಗೆ ಆ ಮಳೆಯಲ್ಲಿ ಆ ತಾಯಂದರು ಅದೆಷ್ಟು ಜನ ಬಂದಿದ್ರು ಏನೋ, ಅವರೆಲ್ಲರೂ ಮಳೆಯಲ್ಲಿ ನಿಂತು ಕೂತು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಎಲ್ಲರೂ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಕ್ಕೆ ನಮ್ಮಿಂದ ಅತಾ ಅಚಾತುರ್ಯ ಏನನ್ನ ನಡೆದಿದ್ರೆ, ತಪ್ಪಾಗಿ ನಡ್ಕೊಂಡಿದ್ರೆ ನಾವು ಅಕಸ್ಮಾತ್ ಕ್ಷಮೆ ಇರಲಿ ಅಂತ ಕೇಳ್ತಾ, ಮುಂದಿನ ದಿನಗಳಲ್ಲಿ ಕೈಲಾಸಗಿರಿ ಟೆಂಪಲ್ಗೆ ಆ ಓಪನ್ ದಿವಸ ನಾನು ಬರ್ತೀನಿ ಅಂತ ಬೋಯಪಾಟ್ ಸೀನು ಸರ್ ಅವರು, ಬಾಲಕೃಷ್ಣ ಸರ್ ಅವರು, ಶಿವಗುರು ಶಿವರಾಜ್ ಕುಮಾರ್ ಸರ್ ಅವರು ಮೂವರು ಬರ್ತೀನಿ ಅಂತ ಹೇಳಿದ್ದಾರೆ. ಇವತ್ತು ಯಾರ್ಯಾರು ಅಕಸ್ಮಾತ್ ಬೇಸರ ಪಟ್ಟಿದ್ದಾರೋ, ಪಾಸುಗಳು ಕೊಡ್ದಿರಾ ಅಭಿಮಾನಿಗಳು ಅವ್ರಿಗೆಲ್ರಿಗೂ ಅವತ್ತಿನ ದಿವಸ ವಿಶೇಷವಾಗಿ ಅವ್ರ ಜೊತೆಯಲ್ಲಿ ಒಂದು ಫೋಟೋ ತೆಗೆಸೋದಕ್ಕೆ ಅವಕಾಶ ಮಾಡಿಕೊಡೋಣ ಅಂತ ತಾವು ನಾವೆಲ್ಲ ಒಂದು ತೀರ್ಮಾನ ಮಾಡಿಕೊಂಡು ಇವತ್ತು ನಿಮಗೆ ಅವರಲ್ಲಿ ಕ್ಷಮೆ ಕೇಳೋದಕ್ಕೆ ಬಂದಿದ್ದೀವಿ. ನಮ್ದೇನನ್ನ ತಪ್ಪಾಗಿದ್ದರೆ, ಆಕಸ್ಮಿಕ ಅಚಾತುರ್ಯ ಆಗಿದ್ದರೆ ದಯವಿಟ್ಟು ಅಭಿಮಾನಿಗಳು ಕ್ಷಮಿಸಬೇಕು. ಮುಂದಿನ ದಿನಗಳಲ್ಲಿ ಬಾಲಕೃಷ್ಣ ಸರ್ ಅವರು ಅವರೆಲ್ಲ ಬರ್ತಾರೆ, ಅವತ್ತಿನ ದಿವಸ ಎಲ್ಲರೂ ಅವರನ್ನು ಮಾತಾಡುವಂಥ ಅವಕಾಶ ಕೊಡಿಸ್ತೀವಿ. ಅದ್ರ ಜೊತೆಗೆ ಪೇಪರ್ ರಾಮಕೃಷ್ಣ ಸರ್ ಅವರು ಫೋನ್ ಮಾಡಿದರು, ಫ್ಯಾಮ್ಲಿ ಬೆಂಗಳೂರಿಂದ ಬಂದಿದ್ದರು, ಅವರು ಮಾಡಿದರು, ಸ್ವಾತಿ ಮಂಜು ಮಾಡಿದರು, ಇನ್ನೂ ಯಾರೋ ನಮ್ಮ ಪತ್ರಕರ್ತ ರಮೇಶ್ ಸರ್ಗೂ ಸೀನಿಯರ್ ಅವರು, ಅವ್ರಿಗೂ ಕೊಟ್ಟಿಲ್ಲ. ಯಾರ್ಯಾರಿಗೂ ಫ್ಯಾಮಿಲಿ ಹೋಗೋದಕ್ಕೆ ಕಾಸು ಪಾಸ್ಗಳು ಕೊಡೋಕ್ಕಾಗಿಲ್ಲ. ಇಮ್ರಾನ್ ಸರ್ ತಾವು ಕೇಳಿದ್ದೀರಾ, ಎಲ್ಲರೂ ಕೇಳಿದ್ರಿ.
ನೆಕ್ಸ್ಟ್ ಇನ್ನು ಮುಂದೆ ಹಿಂಗಾಗ್ದಿರ ಸ್ವಲ್ಪ ಒಂದು ಹದಿನೈದು ಅಕಸ್ಮಾತ್ ಇಂಥ ಈವೆಂಟ್ಗಳು ಯಾವನ ಬಂದರೆ, ಈವೆಂಟ್ ಬಂದದ್ದೇ ನಮಗೆ ಒಂದು ಗರ್ವಕಾರ ಚಿಂತಾಮಣಿಗೆ ಚಿಂತಾಮಣಿಗೆ ಅದು ಕನ್ನಡ ತೆಲುಗು ಬಾರ್ಡ್ರಲ್ಲಿ. ಹ್ಞೂ ಶಿವರಾಜ್ ಕುಮಾರು, ಬಾಲಕೃಷ್ಣ ಇಬ್ಬರು ನಟಿಸಿದಂಥ ಚಿತ್ರ ಚಿತ್ರ ಇದು ಅಖಂಡ ಟು. ಈ ಚಿತ್ರ ಎಲ್ಲ ಐದನೇ ತಾರೀಕು ರಿಲೀಸ್ ಆದಮೇಲೆ ಎಲ್ಲ ಚಿತ್ರಮಂದಿರದಲ್ಲಿ ನೋಡಿ ಯಶಸ್ವಿಗೊಳಿಸ್ಲಿ ಅಂತ ಎಲ್ಲರಲ್ಲೂ ಕೇಳ್ಕೊಳ್ತಾ, ನಮ್ಮ ಕಾರ್ಯಕರ್ತರು ಮತ್ತು ಅಭಿಮಾನಿಗಳು ಎಲ್ಲರೂ ನಮಗೆ ಸಹಕರಿಸಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು ಎಲ್ಲರಿಗೂ ಹೇಳ್ಬಿಟ್ಟು, ಎಲ್ಲರ ಪರವಾಗಿ, ಎಲ್ಲ ಅಭಿಮಾನಿಗಳು ಎಲ್ಲರ ಪರವಾಗಿ ಕ್ಷಮೆ ಕೇಳ್ತಾ, ನಮ್ಮದೇನಾದ್ರು ತಪ್ಪಿದ್ರೆ ದಯವಿಟ್ಟು ಈ ಕಾರ್ಯ ಕ್ಷಮಿಸಬೇಕು ಅಂತೇಳಿ ತಮ್ಮ ಮುಂದೆ ಒಂದು ನಾಲ್ಕು.